ಬ್ಲಾಕ್ಬಸ್ಟರ್ ಅನ್ಸುತ್ತೆ ಸರ್ ಇಟ್ಸ್ ವೆರಿ ಬಿಗ್ ಬ್ಲಾಕ್ಬಸ್ಟರ್ ಅಂದ್ರೆ ಥ್ರಿಲ್ಲರ್ ಸಿನಿಮಾದಲ್ಲಿ ಒಂದು ಎಕ್ಸ್ಟ್ರಾಡನರಿ ಆಕ್ಷನ್ ಮಾಸ್ ಎಲ್ಲ ಮಿಕ್ಸ್ ಆಗಿ ಮಾಡಿದ್ದೀರಾ ಸುಮಾರು ಒಂದು ನಾನೀ ಸರ್ ಕೆರಿಯರ್ ಅಲ್ಲಿ ಹೈಯೆಸ್ಟ್ ಥಿಯೇಟರ್ ಒನ್ ಫಿಫ್ಟಿ ಥಿಯೇಟರ್ಸ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಸೊ ಅದರಲ್ಲಿ ಕನ್ನಡದಲ್ಲಿ ಒಂದು ಐವತ್ತು ಸೆಂಟರ್ ರಿಲೀಸ್ ಮಾಡ್ತಾ ಇದ್ದೀವಿ ಆ್ಯಂಡ್ ಹಿಂದಿ ಆಲ್ಸೋ ಎಲ್ಲ ಲ್ಯಾಂಗ್ವೇಜಲ್ಲೂ ರಿಲೀಸ್ ಮಾಡ್ತಾ ಇದ್ದೀವಿ ಬೇ ಫಸ್ಟ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಬೇಕು ಪ್ಲಸ್ ಏನಂದರೆ ಕನ್ನಡದಲ್ಲಿ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಕನ್ನಡದಲ್ಲೂ ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಸೊ ಎಲ್ಲರೂ ಕನ್ನಡದಲ್ಲೂ ನೋಡಬೇಕು ಅಟ್ ದಿ ಸೇಮ್ ಟೈಮ್ ತೆಲುಗುಲ್ಲೂ ನೋಡಬೇಕು ಅಂತ ನಾನು ಕೇಳ್ಕೊಂತೀನಿ ಸರ್ ಆಲ್ರೆಡಿ ಬುಕ್ ಮೈ ಶೋಲು ಆಲ್ರೆಡಿ ಫಿಫ್ಟಿ ಶೋಸ್ ಫುಲ್ ಮೇನೋ ಸರ್ ಇಟ್ಸ್ ಎಕ್ಸ್ಟ್ರಾರ್ಡನೀರಿ ಓಪನಿಂಗ್ ಇನ್ ಬುಕ್ ಮೈ ಶೋ ಎವ್ರಿ ವೇರ್ ಅಂದರೂ ಇದು ಟಿಕೆಟ್ಸ್ ಟಿಕೆಟ್ಸ್ ಆಲ್ರೆಡಿ ಮೆಸೇಜ್ ಬಿಡ್ತಾರೆ ಲಾಕ್ ಕೊಡ್ತು ಕೊಡ್ತೀನೋ ಸರ್ ಥ್ಯಾಂಕ್ ಯು ನಾಕಿ ಈ ಸಿನಿಮಾ ರಿಲೀಸ್ ಅವಕಾಶ ಥ್ಯಾಂಕ್ ಯು ಸರ್ ಮೊದಲನೆಯ ನೀಡಿ ನಮ್ಮ ಸಿನಿಪ್ರೇಮಿಗಳ ಮನಸ್ಸನ್ನು ಕದ್ದವರು ಈಗ ಸಿನಿಮಾದ ಮೇಲೆ ಕನ್ನಡಿಗರಿಗೆ ಬೇಗ ಹತ್ತಿರ ಆದವರು ಇವರು ಅದಾದ್ಮೇಲೆ ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳನ್ನ ನಮ್ಮೆಲ್ರಿಗೂ ನೀಡಿದಂತಹ ವೆರಿ ವೆರಿ ಟ್ಯಾಲೆಂಟೆಡ್ ನಟನಾಗಿ ನಿರ್ಮಾಪಕನಾಗಿ ಚಿತ್ರರಂಗಕ್ಕೆ ಅತ್ಯುತ್ತಮ ಸಿನಿಮಾಗಳನ್ನ ನೀಡ್ತಾ ಇರುವಂತಹ ದಯವಿಟ್ಟು ಜೋರಾದ ಚಪಾಡಿಯೊಂದಿಗೆ ಸ್ವಾಗತಿಸಿ ಒನ್ ಓನ್ಲಿ ನ್ಯಾಚುರಲ್ ಸ್ಟಾರ್ ನಾನಿ ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನಿ ಸರ್ ಹಾಟ್ಲಿ ವೆಲ್ಕಮ್ ಸರ್ ಅವರ ಮಾಸಕ್ಕೆ ಬಲ್ ತುಂಚ ನಮ್ಮ ಬೆಂಗಳೂರು ಅದೇ ರೀತಿಯಾಗಿ ಎಸ್ ಗುಡ್ ಪ್ಲೀಸ್ ಸರ್ ಅದೇ ರೀತಿಯಾಗಿ ಮಧುವ್ರು ನಮ್ಮ ಕನ್ನಡದ ಅಪ್ಪಟ ಪ್ರತಿಭೆ ತಾವು ಮಾಡಿದಂತಹ ಮೊದಲ ಸಿನಿಮಾದಲ್ಲಿ ಅಭಿಮಾನಿಗಳನ್ನ ಸಂಪಾದಿಸಿದವರು ಅಷ್ಟೇ ಅಲ್ಲ ಕೆ ಜಿಎಫ್ ಸಾಮ್ರಾಜ್ಯದ ರಾಣಿಯವರು ನಮ್ಮ ರಾಕಿ ಬಾಯ್ ರೀನಾ ದಯವಿಟ್ಟು ಚೌಪಾಳಿಯೊಂದಿಗೆ ಸ್ವಾಗತಿಸಿ ಒನ್ ಅಂಡ್ ಓನ್ಲಿ ಇದ ಬ್ಯೂಟಿಫುಲ್ ಫುಲ್ ಶ್ರೀನಿಧಿ ಶೆಟ್ಟಿ ಆನ್ ಸ್ಟೇಜ್ ಪ್ಲೀಸ್ ಶ್ರೀನಿಧಿ ಅವರೇ ನಿಮಗೂ ಬೆಂಗಳೂರಿಗೆ ಮಾತ್ರ ಮೇವು ಪ್ರೀತಿಯಾಗಿದ್ದ ಹಾಗೆ ವೆಲ್ಕಮ್ ಟು ಕರ್ನಾಟಕ ಆ ನಾನೀಸರಿಗೆ ಶ್ರೀ ಶೆಟ್ಟಿ ಅವರ ಪ್ರಾಪರ್ ಯಾವ ಸೈಡ್ ಅಂತ ಕೂಡ ಗೊತ್ತು ಸೊ ಸೀರಿಯಸ್ಲಿ ದ್ಯಾಟ್ಸ್ ಆಲ್ ಕರ್ಲಿಂಗ್ ಆದ್ಮೇಲೆ ಈಗ ನಮ್ಮ ಇವರು ಸ್ಟಾರ್ಗಳ ಜೊತೆ ಜೊತೆಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಆಗಿರುವಂಥ ಬೆಂಗ್ಳೂರು ಕುಮಾರ್ ನ ಬೆಂಗ್ಳೂರು ಕುಮಾರ್ ಸರ್ ನೀವು ಕೂಡ ಲೈಟ್ ಟು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಒನ್ಸ್ ಎನ್ ವೆಲ್ಕಮ್ ಬ್ಯಾಕ್ ಸರ್ ನಿಮಗೂ ಕೂಡ Yes. Acho. Before we begin the press meet, Nani sir, first of all, once again, a warm welcome to all the Karnataka the fans and the media that are covering us. How it feels to be back in Bangalore? Uh, first of all, uh, good morning to uh, the media here. Thank you so much for being here today. Uh, and thank you, Shabira. Uh, it was so nice meeting you, in Red, and to see you again here. Thank you so much for doing a wonderful job. And uh, well, let's start with Bangalore. Uh, now it has become a ritual that uh, we always, uh, in my promotions, end of the tour happens in Bangalore every single time. Just before the release, just a one day or two days before the release, is when I reach Bangalore. So every time, by the time yeah. I reach Bangalore, the butterflies are at its peak and uh, so this vibe, this ambience is something i've got used to and i will never ever uh, miss coming to bangalore before the release. this is a promise. from here out. it's just not this film, but every film. and i have friends here. Uh, every time i come, you know, Sh shivana treats me with so much love and shadipana is extremely close to me like family. so it also feels like, you know, i belong to here also in so many ways. And uh, every single time uh, since last, like, I don't know, the, since the time of Ega and then especially last five, six films, uh, every film has done extremely well in Bangalore. Okay. And I, so, so many times I keep wondering why so much love. Uh, okay, And then I think it's, it's just the films and the connection we share is something else. And uh, I see that kind of love from the time I get down in the airport itself. Bangalore. Thank you so much for making me feel like one of your own and uh, this time it's even more special because uh, we have uh, Srinidhi uh, and Srinidhi is from here but only one disappointment this time is that I thought okay our actress is from here and I thought we will be invited home some nice Kannada you know so local lunch nice food and all that I thought she'll host us and all she didn't invite us home so it is the only disappointment otherwise the trip is going great and uh, yeah, no, it's okay <laughs> and i said it's okay, no problem next time maybe okay three to four you can call i will call you before know, that okay. <laughs> thank you so yeah jokes apart uh, Srinidhi actually uh, uh, dubbed for herself in kannada and in fact we we were running out of time and she was in usa and all that uh, she dubbed for telugu you know it took a little long obviously it's a different language and all that and uh, we all, you know with some track voice they already you know got her dubbed the kannada version of that when she from there she said kannada cannot be anybody else's voice it has to be my voice she came back a little early a couple of days early and she dubbed for you know kannada herself and i think that, such a, uh, that kind of love for your own language is very yeah. beautiful to witness. thank you so Aww, much, I thank think. you. and um, um, just we just have one day in between uh, watching k three on big screens and uh, i am extremely confident about the film. i have seen the film. i think you will have a great uh, experience watching this film. especially go to a packed theater and i think there are so many moments in the film that the crowd will erupt, and i think it's a very rarely a thriller and this kind of adrenaline uh, matches in the film, and that too when it happens naturally or organically. that i think is the best combination, and hit three turned out to be exactly that. and once again, thank you so much to the media. Uh, yeah, I'm just waiting, looking forward to see your reactions, see your reviews, see how you will uh, own Hit 3, and I cannot wait. Thank you so much. Thank, thank you. you, thank you so much, Nari sir. I especially want to thank uh, sir for doing this, releasing the film here, and I'm happy we started off with code. ಎಲ್ರಿಗೂ ನಮಸ್ಕಾರ ಎಲ್ಲ ಮಾಧ್ಯಮದವರು ಎಲ್ಲ ಈ ಬಂದ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ನಮ್ಮ ಚಿತ್ರ ನಮ್ಮ ಹಿಟ್ ತ್ರೀ ರಿಲೀಸ್ ಆಗ್ತಾ ಇದೆ ಮೇ ಫಸ್ಟ್ ಮೇ ಫಸ್ಟ್ ಬಂದೇ ಬಿಡ್ತಲ್ಲ ನಾಳೆ ಒಂದ್ ರಿಲೀಸ್ ಆಗ್ತಾ ಇದೆ ನನ್ನ ಮೂವಿ ಸ್ವಲ್ಪ ಟೈಮ್ ಆದ್ಮೇಲೆ ಬರ್ತಾ ಇರೋದು ತೆರೆ ಮೇಲೆ ನಾನು ನನ್ನನ್ನೇ ನಾನು ನೋಡ್ಕೊಳ್ತಾ ಇರೋದು ಒಂದ್ ಎರಡು ಎರಡೂವರೆ ಮೂರು ವರ್ಷ ಆದ್ಮೇಲೆ ನಾನು ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ ಕೆ ಜಿ ಎಫ್ ಇಂದ ಕೆ ಜಿ ಎಫ್ ಒಂದು ಕೆಜಿಎಫ್ ಎರಡು ನೀವು ಕೊಟ್ಟಿರುವಂತಹ ಪ್ರೀತಿ ಸಪೋರ್ಟ್ ನನ್ನ ಇವತ್ತಿಗೂ ನಾನು ಕೆಲಸ ಒಂದೆರಡು ವರ್ಷ ಮೂರು ವರ್ಷ ಮೂವಿ ಮಾಡಿಲ್ಲ ಅಂದ್ರೂ ಅಷ್ಟೇ ಪ್ರೀತಿ ಅಷ್ಟೇ ಸಪೋರ್ಟ್ ಯಾವತ್ತಿಗೂ ಇತ್ತು ಸೊ ಅದಕ್ಕೆ ನಾನು ಯಾವತ್ತಿಗೂ ಚಿರಋಣಿ ಮುಂದೆಗೂ ಮುಂದೆಗೂ ಇನ್ನು ಮುಂದೆನೂ ಒಳ್ಳೆ ಕೆಲಸ ಮಾಡಿಕೊಂಡು ನಿಮ್ಮದು ಪ್ರೀತಿ ಸಪೋರ್ಟ್ ಹೀಗೆ ಇರುತ್ತೆ ಅಂತ ನಾನು ಭಾವಿಸ್ತೀನಿ ಎಲ್ಲರೂ ತಪ್ಪದೇ ಹಿಟ್ ರೀ ನಿಯರೆಸ್ಟ್ ಥಿಯೇಟರ್ಸಲ್ಲಿ ಹೋಗಿ ನೋಡಿ ಈ ಮೂವಿ ನಾನೇ ಅವ್ರ ಜೊತೆ ಕೆಲಸ ಮಾಡೋದು ಒಂದು ಆಪರ್ಚುನಿಟಿ ನನಗೆ ಸಿಕ್ಕಿರೋದು ನನ್ನ ದೊಡ್ಡ ಭಾಗ್ಯ ಯಾಕಂದರೆ ಅಲ್ಲಿ ಫಸ್ಟ್ ಮೂವಿ ಅದು ನಾನೇ ಅವ್ರ ಜೊತೆ ಸಿಕ್ಕಿರೋದು ಇನ್ಫ್ಯಾಕ್ಟ್ ನಾನೇ ಮೊದಲೇ ಸಿಕ್ಕದಾಗ ಹೇಳಿದ್ದೆ ಅವ್ರಿಗೆ ಗೊತ್ತಿರ್ಲಿಲ್ಲ ನಾವು ಅವ್ರು ಯಾರು ಅಂತ ಗೊತ್ತು ಬಿಕಾಸ್ ಅವ್ರು ಅಂದ್ಕೊಂಡಿದ್ರು ಕರ್ನಾಟಕದಿಂದ ಬಂದಿದ್ದಾಳೆ ನಾನು ಯಾರು ಅಂತ ಗೊತ್ತಿರಲ್ಲ ಅಂತ ಲೈಕ್ ಇಲ್ಲ ಕರ್ನಾಟಕದಲ್ಲಿ ವಿ ಲವ್ ಯು ನಿಮ್ ಮೂವೀಸ್ ನ ತುಂಬಾ ನೋಡ್ತೀವಿ ನಿಮ್ ಮೂವೀಸ್ ಕಾಯ್ತೀವಿ ನಮ್ಮವರು ಅಂತ ಒಂದು ನಮ್ಗೊಂದು ಫೀಲಿಂಗ್ ಇರುತ್ತಲ್ವಾ ನಾವು ಅವ್ರ ನೀಟ್ ಆಗಿಲ್ಲ ಅಂದ್ರೂ ಅವ್ರ ಮೂವೀಸ್ ಆಗಲಿ ಅವ್ರ ಇಂಟರ್ವ್ಯೂಸ್ ಆಗಲಿ ಅವ್ರನ್ನ ಆನ್ ಸ್ಕ್ರೀನ್ ಆಗಲಿ ಆಫ್ ಸ್ಕ್ರೀನ್ ಆಗಿ ನೋಡಿದಾಗ ಇಲ್ಲ ನಮ್ಮವರು ನಮ್ಮ ಮನೆಯವರು ಅಂತ ಒಂದು ಫೀಲಿಂಗ್ ಇರುತ್ತೆ ಅವ್ರನ್ನ ನೀಟ್ ಆದ್ಮೇಲೆ ಅವ್ರು ಹಾಗೇನೆ ಇದ್ದಾರೆ ಇನ್ಫ್ಯಾಕ್ಟ್ ನಾನು ಹೇಳ್ತಾ ಇರ್ತೀನಿ ದಟ್ ಯು ಡಿ ನಾಟ್ ಡಿಸಪಾಯಿಂಟ್ ಮೀ ಇಟ್ ಆಲ್ವೇಸ್ ಡಬಲ್ಡ್ ಅಂಡ್ ಟ್ರಿಪಲ್ಡ್ ಸೊ ಐ ಆಂ ವೆರಿ ವೆರಿ ಗ್ರೇಟ್ಫುಲ್ ದಟ್ ಯು ಆ್ಯಂಡ್ ನಮ್ಮ ಡೈರೆಕ್ಟರ್ ಶೈಲೇಶ್ ಅವರು ನನ್ನನ್ನು ಈ ಮೂವಿಗೆ ಕನ್ಸಿಡರ್ ಮಾಡಿ ಈ ಮೂವಿಯಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದಕ್ಕೆ ಕತೆ ತುಂಬ ಚೆನ್ನಾಗಿದೆ ಹಿಟ್ ಒನ್ ಹಿಟ್ಟು ನೋಡಿದ್ದೀರಾ ಹಿಟ್ಟರೆ ಇನ್ನೂ ಅದಕ್ಕಿಂತನೂ ಒಂದು ಬೇರೆನೇ ಗ್ರಾಮ ಥ್ರೆಟ್ ನಾಟ್ ಹಾಗೆ ಇರ್ಬೋದು ಫೀಲ್ ಹಾಗೆ ಇರ್ಬೋದು ಬಟ್ ದ ವೇಟ್ ಇಸ್ ಮೇಡ್ ಸ್ವಲ್ಪ ತುಂಬಾನೇ ಚೆನ್ನಾಗಿದೆ ನೀವು ಸೊ ಎಂಜಾಯ್ ಮೈ ಫಸ್ಟ್ ಮೇ ಫಸ್ಟ್ ಆಮೇಲೆ ನೀವು ನೋಡಿಲ್ಲ ಅಂದ್ರೂ ಹಿಟ್ ತ್ರೀ ಅಲೋನ್ ಸ್ಟ್ಯಾಂಡ್ ಅಲೋನ್ ಮೂವಿ ತರ ಇದೆ ಸೊ ಆ ಕತೆ ಇಲ್ಲಿ ಕಂಟಿನ್ಯೂ ಆಗುತ್ತೆ ಈ ಕತೆ ಇಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ ಇರಲ್ಲ ಒಂದ್ ಎರಡ್ ಮೂರು ಪಾತ್ರಗಳು ಮೇ ಬಿ ಕಂಟಿನ್ಯೂ ಆಗಿರ್ತಾರೆ ಗಳು ಬಟ್ ಅದನ್ನ ಬಿಟ್ರೆ ನೀವು ಹಿಟ್ ಒನ್ ಹಿಟ್ಟು ನೋಡಿಲ್ಲ ಅಂದ್ರೂ ಹಿಟ್ ತ್ರೀನ ನೀವು ಸೆಪರೇಟ್ ಆಗಿ ನೋಡಿದ್ರು ಯು ವಿಲ್ ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್ ಯಾಕಂತಲ್ ಮೂವಿ ತರ ಸರ್ವ್ ಮಾಡುತ್ತೆ ನಿಮ್ಗೆ ಹಾಗೂ ನೋಡಕ್ಕಿದ್ರೆ ಹಿಟ್ ಟು ಎಂಡಿಂಗ್ ನೋಡಿ ಕ್ಯಾಮುಯಲ್ ಬರ್ತಾರಲ್ವ ಅವರು ಅವ್ರ ಇಂಟ್ರೊಡಕ್ಷನ್ ಆಗಿರ್ಲ್ವಾ ಸೊ ಹಿಟ್ ಟು ಎಂಡಿಂಗ್ ಅಲ್ಲಿ ಅವರು ಬರ್ತಾರೆ ಇಟ್ ಕಂಟಿನ್ಯೂಸ್ ವಿತ್ ಹಿಟ್ ತ್ರೀ ಸೊ ಯು ಇವನ್ ಇಫ್ ಯು ನಾಟ್ ವಾಶ್ ಹಿಟ್ ಒನ್ ಟು ಪರವಾಗಿಲ್ಲ ಹಿಟ್ ತ್ರೀ ಕ್ಯಾನ್ ಬಿ ವಾಶ್ ಆಸ್ಟ್ಯಾಂಡಲ್ ಲೋನ್ ಮೂವಿ